ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ದೇಶಕ್ಕೋಸ್ಕರ ನಾವು ಮತ ಹಾಕಿದ್ದೀರಿ. ನಮ್ಮ ದೇಶ ಸುಭಿಕ್ಷವಿರ್ಬೇಕಂದ್ರೆ ಜೆ ಡಿ ಎಸ್ಗೆ ಹಾಕಬೇಕು ಅಂತ ಹಾಕ್ತೀವಿ. ನೇತೃತ್ವ ಅನ್ನೋದಕ್ಕಾದ್ರೂ ಇಲ್ಲಿ ನಮ್ಮ ದೇಶದ ಚುನಾವಣೆ, ಯಾರ ಮೈತ್ರಿ ಇದು ಯಾರ ನೇತೃತ್ವ ಅನ್ನೋದಕ್ಕಾದ್ರೂ ನಮ್ಮ ಮೋದಿ ನೋಡಿಬಿಟ್ಟು ನಾವು ಬಿ ಜೆ ಪಿ ಒಂದು ಇದ್ರ ಮೇಲೆ ಇದ್ದಾವಾಗ ನಾವು ಜೆ ಡಿ ಎಸ್ಗೆ ಓಟ್ ಹಾಕ್ತಾ ಇದ್ದೀರಿ.
ಮೋದಿ ಮೈನ್
ನೇತೃತ್ವ ಅನ್ನೋದೆಲ್ಲ ಇದಿಲ್ಲ ಇಲ್ಲಿ. ನಾವು ವಾಲಂಟ್ರಿಯಾಗಿ ಸುಮಾರು ಜನ ವಾಲಂಟ್ರಿಯಾಗಿ ಮೋದಿ ಅನ್ನೋ ಒಂದು ಹೆಸರಿಗೆ ಇಲ್ಲಿ ಓಟ್ ಬೀಳ್ತದೆ. ಬಿ ಜೆ ಪಿ ಅನ್ನೋದು ಎನ್ ಡಿ ಎ ಮೈತ್ರಿಕೂಟಕ್ಕೆ malleshbabu ಅವರಿಗೆ ತುಂಬ ನಮ್ಮ ಕೆ ಜಿ ಎಫ್ ಗ್ರಾಮಾಂತರದಲ್ಲಂತೂ ನಮಗೆ ಗೊತ್ತಿದ್ದ ಮಟ್ಟಿಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಪಂಚಾಯತಿಯಲ್ಲಿ ತುಂಬ ಅದ್ಭುತವಾಗಿದೆ. ಭದ್ರಕೋಟೆ ಯಾವಾಗಿತ್ತು, ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ ಕೂಡ ಭದ್ರಕೋಟೆ ಎಲ್ಲಿದೆ ನಮ್ಮ Kammasandra, ಕಮ್ಮಸಂದ್ರದಲ್ಲಿ ಬಿ ಜೆ ಪಿನ ಲೀಡು. ಇಡೀ ಕೆ ಜಿ ಎಫ್ ಅಲ್ಲಿ ಕೆ ಜಿ ಎಫ್ ತಾಲೂಕು ಗ್ರಾಮಾಂತರದಲ್ಲಿ ನಮ್ದು ಕಮ್ಮಸಂದ್ರನೇ ಹೈಯೆಸ್ಟ್ ಲೀಡ್ ಇತ್ತು. ಇವತ್ತು ಅಷ್ಟೇ ಕಮ್ಮಸಂದ್ರದಲ್ಲಿ ಹೈಯೆಸ್ಟ್ ಲೀಡು ನಮ್ಮ malleshbabu ಅವರಿಗೆ ಕೊಡ್ತಾರೆ. ಯಾಕೆಂದರೆ ಮೋದಿ ಇದು ದೇಶದ ಚುನಾವಣೆ, ಈ ದೋಷ ದೇಶ ಭದ್ರತೆ ಸುಭಿಕ್ಷವಾಗಿ ಇರಬೇಕು ಅಂದವಾಗ ನಮ್ಮ ಮೋದಿ ಬೇಕು, ಮೋದಿ ಬೇಕು ಅಂದವಾಗ ಇಲ್ಲಿ ಕೋಲಾರಿಗೆ malleshbabu ಬೇಕು. ಅದರಿಂದ ಎಲ್ಲರೂ ಸ್ವಯ ಇಚ್ಛೆದಾಗೆ ಅವರೇ ಹೇಳ್ತಾ ಇದ್ದಾರೆ, ಕಮಲ ಚಿಹ್ನೆ ಎಲ್ಲ ನಾವು ತೆನ್ನ ಮಹಿಳೆಗೆ ಓಟ್ ಹಾಕ್ತಾ ಇದ್ದೀರಿ ಅಂತ ಅವರೇ ವಾಲಂಟಿಯರಾಗಿ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಕುತ್ಕೊಂಡಿದ್ದು ಹೋಗ ಹೋಗಿ ಅಣ್ಣ ಹಾಕ್ಬಿಟ್ಟು ಹೋಗಿದ್ದೀರಣ್ಣ, ನಾವು ದೇಶಕ್ಕೋಸ್ಕರ ನಾವು ಕಮಲ ಕಮಲದ ಬದಲು ನಾವು ತೆನೆ ಮಹಿಳೆಗೆ ಓಟ್ ಹಾಕ್ಬಿಟ್ಟು ಹೋಗ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ದೇಶ ಚುನಾವಣೆ ಇದು ಏನಂದ್ರೆ ಇವತ್ತೊಂದು ದಿವಸ ನಾವು ಬೆಳಗ್ಗೆ ಇವತ್ತು ನಾವು ಬೆಳಗ್ಗೆ ಆರು ಗಂಟೆಯಿಂದ ಇವತ್ತು ಸಾಯಂಕಾಲ ಆರು ಗಂಟೆವರೆಗೂ ಇವತ್ತೊಂದು ದಿವಸ ನಾವು ಎಲೆಕ್ಷನ್ ನಾವು ಮಾಡಿದವಾಗ ಐದು ವರ್ಷ ನಮ್ಮ ದೇಶ ಸುಭಿಕ್ಷ ಇರೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಏನ್ ತೆಪ್ಪೆ ತೆಪ್ಪೆ ಪನ್ನೆಲ್ಲ
ಅದರಿಂದ ನಾವು ದೇಶಕ್ಕೋಸ್ಕರ ವಾಲಂಟ್ರಿಯಾಗಿ ಸುಮಾರು ಜನ ಬೆಳಗ್ಗೆಯಿಂದ ಟಿಫನ್ ಕೂಡ ಟಿಫನ್ ಮಾಡಿರೋದು ಅಷ್ಟೇ, ಮಧ್ಯಾಹ್ನ ಊಟನೂ ಬೇಡ ಅಂತ ಬಿಸಿಲಲ್ಲಿ ನಾವು ಯಾಕಂದ್ರೆ ಜನ ಹೋಗ್ತಾ ಇರೋದು ಅವ್ರ ಮನವರಿಕೆ ಮಾಡ್ಕೊಡ್ಬೇಕು, ಯಾವುದೋ ಒಂದು ಒಂದು ಇದಾಗಬಾರ್ದು ಅಂತ ಪ್ರತಿಯೊಂದು ಓಟು ನಮ್ಗೆ ಮುಖ್ಯ ಆಗಿದೆ. ಅದರಿಂದ ನಾವು ಮಾಡ್ತೀವಿ.
ಮನವರಿಕೆ ಕಾರಣ ಏನು ಅಂತಂದ್ರೆ ಬಿಜೆಪಿ
Kammasandra ಬೂತಲ್ಲಿ ಹೈಯೆಸ್ಟ್ ಲೀಡ್ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಗೆ ಗೊತ್ತು ಅಂಡ ನಮ್ಮದಲ್ಲಿ ವೋಟ್ ಪೋಲಿಂಗ್ ಎಷ್ಟಾಗಿದೆ, ಏಯ್ಟಿ ಪರ್ಸೆಂಟ್ ನಮಗೆ ಓಟು ನಮ್ಮ malleshbabu ಮೈತ್ರಿ ಅಭ್ಯರ್ಥಿಗೆ ಬಿದ್ದಿರೋದು ಯಾವುದೇ ಅನುಮಾನ ಇಲ್ಲ.
ಅಭ್ಯರ್ಥಿಗೆ
ಪೋಲಿಂಗ್ ರಿಸಲ್ಟ್ ದಿವಸನೂ ಜೂನು ಬರುವಾಗ ನೋಡ್ಕೊಬೋದು, ಅವತ್ತು ರಿಸಲ್ಟು ಬರ್ಬೋದು. ನಮ್ಮದು ಎಮ್ ಎಲ್ ಎ ಎಲೆಕ್ಷನಲ್ಲೂ ನಮ್ಗೆ ಲೀಡ್ ಕೊಟ್ಟಿದ್ದಾರೆ, ಎಂ ಪಿ ಎಲೆಕ್ಷನಲ್ಲೂ ಅಷ್ಟೇ. ಇನ್ನು ಎಂ ಪಿ ಎಲೆಕ್ಷನಲ್ಲಿ ಏನಂದರೆ M L election local candidate ಮೇಲೆ ನಡೀತದೆ. ಇದು ನಮ್ಮ ಎಂ ಪಿ ಎಲೆಕ್ಷನ್ನು ದೇಶಕ್ಕೋಸ್ಕರ ಅಂತ ಎಲೆಕ್ಷನ್ ನಡೆಯುವಂಥದ್ದು. ಈ ದೇಶಕ್ಕೋಸ್ಕರ ಸ್ವಯಂ ವಾಲಂಟ್ರಿಯಾಗಿ ಸುಮಾರು ಜನ ವಾಲಂಟ್ರಿಯಾಗಿ ನಾವು ಹೋದ ಸಾರಿ ಏನೋ ಇದಾಯಿತು, ಈ ಸಾರಿ ದೇಶಕ್ಕೋಸ್ಕರ ನಾವು ಮೋದಿಗೆ ಹಾಕ್ತೀರಿ. ಮೋದಿಗೆ ಅನ್ನೋದ್ರಲ್ಲಿ ಇವಾಗ ಎನ್ ಡಿ ಎ ಮೈತ್ರಿಕೂಟ ಆಗಿದ್ರೆ ನಮ್ಮ malleshbabu ತನ್ನೇ ಹೊತ್ತಿದ್ದ ಮಹಿಳೆಗೆ ನಾವು ಓಟ್ ಹಾಕ್ತೀರಂತ ಅವರೇ ವಾಲಂಟ್ರಿಯಾಗಿ ಸುಮಾರು ನಮ್ಗೆ ತುಂಬ ಖುಷಿ ಆಯಿತು. ಏನಂದರೆ ಬೆಳಗ್ಗೆಯಿಂದನೂ ಅಷ್ಟೇ, ಬೆಳಗ್ಗೆ ಏಳು ಗಂಟೆಯಿಂದ ಆರೂವರೆಗೆ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ ಮತದಾನ ಮಾಡಬೇಕು ಅಂತ. ಇವಾಗೂ ಅಷ್ಟೇ ಆಗಿದೆ. ಇಷ್ಟೊತ್ತಿಗೆ ಇವಾಗ ಸುಮಾರು ನಾಲ್ಕು ಗಂಟೆ ಆಗಿದೆ, ಏಳ್ನೂರ ತೊಂಬತ್ತು ಪೋಲಿಂಗ್ ಆಗಿದೆ. ನಮಗೆ ಸಾವಿರದ ಓಟ್ ಮೇಲೆ ಆಗುವಂಥದ್ದು ಇದಿದೆ, ಇನ್ನು ಬರೋದಿದೆ, ಬರ್ತಾ ಇದ್ದಾರೆ. ಎಲ್ರಿಗೂ ನಾವು ಎಲ್ಲ ಯಾರು ಇದಾಗಿದ್ರೆ ಅವ್ರಿಗೆ ಇನ್ನೂ ಒಂದು ಸಾರಿ ಮನವರಿಕೆ ಮಾಡಿಕೊಡ್ತಾ ಇದ್ರಿ, ಬಂದು ಓಟ್ ಮಾಡಿ ಅಂತ ಬಂದು ಹಾಕ್ತಾ ಇದ್ದಾರೆ.
ತೆನೆ ಹೊತ್ತು ಮಹಿಳೆಗೆ ನಮ್ಮದು ಬಿ ಜೆ ಪಿ ಇದಾಗಿದೆಯಲ್ಲ ಮರ್ಜು, ಅದರಿಂದ ನಾವು ಮನವರಿಕೆ ಕೊಡ್ತಾ ಇದ್ವಿ ಅಷ್ಟೇ, ಇನ್ನೇನಿಲ್ಲ. ಟೋಟಲಿ ಬಿ ಜೆ ಪಿನೇ.